Hi guys, welcome back to Food and Fun YouTube channel. ಇವತ್ತು ಬಸಳೆ ಪದಾರ್ಥ ಮಾಡುವುದು ಹೇಗೆ ಅಂತ ನೋಡುವ. ಹೀಗೆ ಮೊದಲು ಬಸಳೆಯನ್ನು ಕಟ್ ಮಾಡಬೇಕು. ಕ ನಮ್ಮ ತುಳುವಲ್ಲಿ ಬಸಳೆ ಹೇಳ್ತಾರೆ, ಕನ್ನಡದಲ್ಲಿ ಎಂತ ಹೇಳೋದು ಗೊತ್ತಿಲ್ಲ ನಮಗೆ. ಮತ್ತು ಕಟ್ ಮಾಡಿದ ಮೇಲೆ ಚೆಂದ ಮಾಡಿ ತೊಳಿಬೇಕು. ಮತ್ತು ಕಟ್ ಮಾಡುವಾಗ ಅದರಲ್ಲಿ ಹುಳ ಎಲ್ಲ ನೋಡಬೇಕು, ಎಲೆಯಲ್ಲಿ ಹುಳ ಎಲ್ಲ ಇರ್ತದೆ. ಮತ್ತು ಕಟ್ ಮಾಡಿದ ಮೇಲೆ ಚೆಂದ ಮಾಡಿ ತೊಳೆದು ಒಂದು ಪಾತ್ರೆಗೆ ಹಾಕಬೇಕು. ಬೇ ಸ್ಟವ್ ಮೇಲೆ ಇಟ್ಟಾಗ ಬೇ ಇಟ್ಟು ಅದಕ್ಕೆ ಮತ್ತೆ ಒಂದು ಎರಡರಿಂದ ಮೂರು ಲೋಟ ನೀರು ಹಾಕಬೇಕು. ಜಾಸ್ತಿ ನೀರು ಕೂಡ ಹಾಕಬಾರ್ದು. ಮತ್ತು ಆಗಲೇ ಉಪ್ಪು ಹಾಕಬೇಕು. ಅದು ಚೆಂದ ಮಾಡಿ ಎಳೀತದಲ್ಲ, ಇಲ್ಲದ್ರೆ ಅದು ಲೇಟಾಗಿ ನಾವು ಉಪ್ಪೆಲ್ಲ ಮತ್ತೆ ಹಾಕುವ ಅಂತ ಇಟ್ಟರೆ ಅದು ಸೊಪ್ಪಿಗೆ ಮತ್ತು ಬಸಳೆ ದಂಟಿಗೆಲ್ಲ ಎಳೆದಿರುವುದಿಲ್ಲ ಅದಕ್ಕೆ. ಮತ್ತು ಈರುಳ್ಳಿ ಮತ್ತು ಟೊಮೆಟೊವನ್ನು ಕಟ್ ಮಾಡಿ ಹಾಕಬೇಕು ಬೇಯಲಿಕ್ಕೆ ನಾವು ಬಸಳೆ ಇಡುವಾಗಲೇ. ಮತ್ತು ಈ ಕಡೆಯಿಂದ ನಾವು ಗ್ರೈಂಡ್ ಮಾಡಲಿಕ್ಕೆ ಮಿಕ್ಸ್ಚರ್ ರೆಡಿ ಮಾಡುವ. ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಜೀರಿಗೆ, ಸಾಸಿವೆ ಎಲ್ಲ ಹಾಕಬೇಕು. ಮತ್ತು ಬಸಳೆಗೆ ಯಾವಾಗಲೂ ಸ್ವಲ್ಪ ಸಾಸಿವೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಬೋದು ನಾವು. ಮತ್ತು ತೆಂಗಿನಕಾಯಿ ಒಂದು ಅರ್ಧ ಗಡಿ ಸಾಕು. ಹುಳಿ ಸ್ವಲ್ಪ ಕಡಿಮೆ ಹಾಕಬೇಕು ಬಸಳೆಗೆ ಯಾವಾಗಲೂ. ನಾವು ಟೊಮೆಟೊ ಹಾಕಿರ್ತೇವಲ್ಲ, ಹಾಗೆ ಹುಳಿ ಸ್ವಲ್ಪ ಕಡಿಮೆ ಹಾಕಬೇಕು ಬಸಳೆಗೆ. ಬಸಳೆ ಸ್ವಲ್ಪ ಹುಳಿಯಾಗಿ ಹಾಗಿರ್ತದಲ್ಲ, ಸೊ ಹುಳಿ ನಾವು ಎಷ್ಟು ಕಡಿಮೆ ಹಾಕ್ತೇವೆ ಅಷ್ಟು ಒಳ್ಳೆಯದು. ಮತ್ತು ಮೆಣಸಿನ ಮೆಣಸು ನಾನು ಮೊದಲೇ ಹುಡಿ ಮಾಡಿ ಇಟ್ಟಿರ್ತೇನೆ, ಹಾಗೆ ಅದನ್ನೇ ಹಾಕೋದು. ಮತ್ತು ನೆಕ್ಸ್ಟ್ ನಮಗೆ ಮೆಣಸು ಎಲ್ಲ ಎಷ್ಟು ಖಾರ ಬೇಕು ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಮತ್ತು ಬೆಳ್ಳುಳ್ಳಿ ಹಾಕಬೇಕು ಗ್ರೈಂಡ್ ಮಾಡುವಾಗ. ಮತ್ತು ನನಗೆ ಅದು ಮರ್ತೋಯಿತು, ಹಾಗೆ ನಾನು ಮತ್ತೆ ಹಾಕಿದ್ದು. ಮತ್ತು ಚೆಂದ ಮಾಡಿ ಹೀಗೆ ಗ್ರೈಂಡ್ ಒಳ್ಳೆಯ ರೀತಿಯಲ್ಲಿ ಮಾಡಬೇಕು. ಮತ್ತು ನಾವು ಬಸಳೆ ಅಷ್ಟೊತ್ತಿಗೆ ನಮ್ಮದು ಅಷ್ಟೆಲ್ಲ ರೆಡಿ ಆಗುವಾಗ ಬಸಳೆ ಇದು ಇಲ್ಲಿ ಚೆಂದವಾಗಿ ಬೇಯ್ದಿರ್ತದೆ ಅದೆಲ್ಲ. ಮತ್ತು ಉಪ್ಪೆಲ್ಲ ನೋಡ್ಕೋಬೇಕು ಮೊದಲು, ಬೇಯ್ದಾದ್ಮೇಲೆ ಒಮ್ಮೆ ಉಪ್ಪು ನೋಡ್ಕೋಬೇಕು. ಬಸಳೆ ದಂಟಿಗೆ ಎಳ್ದಿದಾ, ಎಷ್ಟು ಸ್ಟ್ರಾಂಗ್ ಇದ್ದರೆ ನಾವು ಇದು ಗ್ರೈಂಡ್ ಮಾಡಿದ್ದನ್ನು ಹಾಕುವಾಗ ನಾವು ಜಾಸ್ತಿ ಉಪ್ಪು ಹಾಕಲಿಕ್ಕೆ ಹೋಗಬಾರ್ದು. ಸಪ್ಪೆ ಇದ್ದರೆ ಮತ್ತೆ ಹಾಕಬೇಕು ನಾವು ನೋಡಿಕೊಂಡು. ಒಂದು ಕುದಿ ಬಂದಮೇಲೆ ಉಪ್ಪು ನೋಡಿ ಹಾಗೆ ಹೇಗೆ ಆಗ್ತದೆ ಅಂತ. ಮತ್ತು ಗ್ರೈಂಡ್ ಮಾಡಿದ್ದನ್ನು ಒಮ್ಮೆ ಅದರದ್ದು ಹಾಕ್ತೇವಲ್ಲ, ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ಅದನ್ನು ಹಾಕ್ಬೋದು ನಮಗೆ, ಅದು ಇಲ್ಲಾಂದರೆ ದಪ್ಪ ಆಗ್ತದಲ್ಲ. ಸೊ ಅದಕ್ಕೆ ನಾವು ಹೇಳೋದು ಮೊದಲೇ ಸ್ವಲ್ಪ ಕಡಿಮೆ ನೀರು ಹಾಕಿ ಇಡಬೇಕು ಬೇಯಲಿಕ್ಕೆ ಇಡುವಾಗ ಅಂತ ಅದಕ್ಕೆ ಹೇಳೋದು. ಮತ್ತು ಈಗ ನೋಡಿ ಚೆಂದ ಕುದಿ ಬರ್ತಾ ಉಂಟು. ಹೀಗೆ ಕುದೀತಾ ಇರುವಾಗ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಇಡಬೇಕು. ಆಗ ನಾವು ಆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ದು ಇತ್ತಲ್ಲ, ಅದನ್ನು ನಾವು ಚೆಂದ ಬೇಯ್ತದೆ ಅದರಲ್ಲಿ. ಇಲ್ಲದ್ರೆ ಹಸಿ ವಾಸನೆ ಹಾಗೆ ಇರ್ತದೆ. ಅದು ಹಸಿ ವಾಸನೆ ಹೋಗುವ ತನಕ ನಾವು ಕುದಿಸ್ತಾ ಇರಬೇಕು ಅಷ್ಟೇ. ಅಲ್ಲಿಗೆ ಬಸಳೆ ಪದಾರ್ಥ ಆಯಿತು. ಮತ್ತು ಇದಕ್ಕೊಂದಿನ್ನು ಒಗ್ಗರಣೆ ಕೊಡುವ. ಮೊದಲು ಈಗ ಒಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕೋದು. ಮತ್ತು ಒಗ್ಗರಣೆಗೆ ಕೊಡುವಾಗ ಯಾವಾಗಲೂ ತೆಂಗಿನ ಎಣ್ಣೆಯಲ್ಲಿ ಕೊಟ್ಟರೆ ಒಳ್ಳೆಯದು, ಮನೆಯಲ್ಲಿ ತೆಂಗಿನ ಎಣ್ಣೆ ಇದ್ದರೆ. ಹಾಗೆ ತೆಂಗಿನ ಎಣ್ಣೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕೋದು. ಮತ್ತು ಸಾಸಿವೆ ಕೂಡ ಹಾಕೋದು ಅದಕ್ಕೇ. ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕುವುದಕ್ಕಿಂತ ಮುಂಚೆ ಎಣ್ಣೆ ಚೆನ್ನಾಗಿ ಕಾದಿರಬೇಕದು. ಮತ್ತು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕಬೇಕು ಸ್ವಲ್ಪ ಸ್ವಲ್ಪ. ಮತ್ತು ಕರಿಬೇವಿನ ಎಲೆ ಹಾಕಿದರೆ ಒಗ್ಗರಣೆ ರೆಡಿ ಆಗ್ತದೆ ಅಲ್ಲಿಗೆ. ಅಲ್ಲಿಗೆ ಈಗ ಇಲ್ಲಿ ನೋಡಿ, ಚ ಪದಾರ್ಥ ಚೆನ್ನಾಗಿ ಕುದೀತಾ ಉಂಟಲ್ಲ, ಮತ್ತು ಗ್ಯಾಸ್ ಆಫ್ ಮಾಡೋದು. ಮತ್ತು ಒಗ್ಗರಣೆ ರೆಡಿ ಮಾಡಿರ್ತೇವಲ್ಲ, ಅದನ್ನು ಇದಕ್ಕೆ ಒಮ್ಮೆಲೆ ಹಾಕೋದು. ಈಗ ನೋಡಿ, ಅದೊಂದು ಹಾಕುವಾಗ ಪರಿಮಳವೇ ಚೆಂದ. ಮತ್ತು ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡೋದು. ಅಲ್ಲಿಗೆ ನಮ್ಮದು ಬಸಳೆ ಪದಾರ್ಥ ರೆಡಿ ಆಯಿತು.